ಎಲ್ರಿಗೂ ನಮಸ್ಕಾರ. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಆರದಿರಲಿ ಬೆಳಕು, ಈ ಗೀತೆನ ನಾವೆಲ್ಲರೂ ಕೇಳೇ ಇರ್ತೀವಿ. ಇದೊಂದು ದೈವತ್ವದ ಗೀತೆ. ಈ ಗೀತೆ ಬರೆದು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಅವರೊಬ್ಬರು ದಾಂಪತ್ಯದ ಕವಿ ಅಂತಲೇ ಪ್ರಸಿದ್ಧಿನ ಪಡ್ಕೊಂಡವರು. ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನೈದು ಜನವರಿ ಇಪ್ಪತ್ತಾರರಂದು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಅನ್ನೋ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ಸುಬ್ರಾವ್ ಅವರು, ತಾಯಿ ನಾಗಮ್ಮನವರು. ಇವರ ಕುಟುಂಬ ಏನು ಅಂಥ ಒಂದು ದೊಡ್ಡ ಶ್ರೀಮಂತದ ಕುಟುಂಬ ಅಲ್ಲ, ಸ್ವಲ್ಪ ಬಡತನದ ಕುಟುಂಬನೇ. ಅವ್ರು ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿ ವಿದ್ಯಾಭ್ಯಾಸನ ಮಾಡ್ತಾರೆ ತನ್ನ ಹುಟ್ಟೂರಲ್ಲಿ. ಅಲ್ಲಿಂದ ಮೈಸೂರಿಗೆ ಬರ್ತಾರೆ. ಮೈಸೂರಿಗೆ ಬಂದಮೇಲೆ ಅಲ್ಲಿ ಮಹಾರಾಜ ಎನ್ನುವ ಹೈಸ್ಕೂಲ್ಗೆ ಸೇರ್ತಾರೆ. ಆ ಹೈಸ್ಕೂಲಲ್ಲಿ ಸೇರಿದಾಗ ಕೃಷ್ಣಶಾಸ್ತ್ರಿ ಎನ್ನುವರ ಒಂದು ಹೂವಿನ ತೋಟದಲ್ಲಿ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಕೃಷ್ಣಶಾಸ್ತ್ರಿ ಅವ್ರಿಗೆ ಸ್ವಲ್ಪ ಮಟ್ಟಿನ ನೆರವನ್ನ ಮಾಡ್ತಾ ಇರ್ತಾರೆ. ಚೆನ್ನಾಗಿ ಓದ್ತಿದ್ದ ಹುಡುಗ ಅಲ್ವಾ, ಗಮನಿಸಿದಂಥ ಕೃಷ್ಣಶಾಸ್ತ್ರಿಯವರು ಅಮರಕೋಶನ ಕಲಿಸ್ಕೊಡ್ತಾರೆ. ಹೈಸ್ಕೂಲು ಮುಗಿಸ್ತಾರೆ, ಕಾಲೇಜು ಆಯಿತು, ಪದವಿಗೆ ಸೇರಬೇಕು. ಮೊದಲನೇ ವರ್ಷದ ಪದವಿಗೆ ಸೇರಿದಾಗ ಒಂದು ದುರ್ಘಟನೆ ನಡೆದ್ಬಿಡುತ್ತೆ. ಅದು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ತಂದೆ ಅಕಾಲಿಕವಾಗಿ ನಿಧನ ಹೊಂದುತ್ತಾರೆ. ವಿಧಿ ಇಲ್ಲ, ಬೇರೆ ಏನು ಮಾಡೋದು, ಮನೆಯ ಹಿರಿಮಗನಾಗಿ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಮನೆಯ ಜವಾಬ್ದಾರಿನ ತಗೋಬೇಕಾಗತ್ತೆ. ಆಗ ಅನಿವಾರ್ಯವಾಗಿ ಅವರು ತಮ್ಮ ಪದವಿ ವಿದ್ಯಾಭ್ಯಾಸವನ್ನು ಬಿಟ್ಟು ಮನೆಯ ಜವಾಬ್ದಾರಿ ವಹಿಸ್ಕೊಂಡು ಅಪ್ಪ ಕೆಲಸ ಮಾಡ್ತಿದ್ದಂಥ ಕಿರಾಣಿ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. ಒಂದಷ್ಟು ವರ್ಷ ಅಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅವ್ರಿಗೆ ಯಾಕೋ ಈ ಕೆಲಸ ಸರಿ ಹೊಂದೋದಿಲ್ಲ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ನಮ್ಮ ನರಸಿಂಹಸ್ವಾಮಿಯವ್ರಿಗೆ ಒಂದು ಸರ್ಕಾರಿ ಹುದ್ದೆ ಸಿಗುತ್ತೆ, ಗುಮಸ್ತರಾಗಿ ಕೆಲಸಕ್ಕೆ ಸೇರ್ಕೋತಾರೆ. ನರಸಿಂಹಸ್ವಾಮಿಯವರು ಬಹಳ ಚಿಕ್ಕ ವಯಸ್ಸಿಗೆ ಮದುವೆ ಆಗ್ತಾರೆ. ವೆಂಕಮ್ಮನವ್ರ ಜೊತೆ ಇಪ್ಪತ್ತೊಂದನೇ ವರ್ಷಕ್ಕೆ ಮದುವೆ ಆಗ್ತಾರೆ. ವೆಂಕಮ್ಮನವ್ರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದಂಥ ನಮ್ಮ ನರಸಿಂಹಸ್ವಾಮಿಯವ್ರಿಗೆ ಹುಟ್ಟಿದ್ದು ಎಂಟು ಮಕ್ಕಳು. ಆದರೆ ಆವಾಗಿನ ಬಡತನ, ಆರ್ಥಿಕವಾದ ಒಂದು ಸ್ಥಿತಿಗತಿ ಎಷ್ಟು ಚೆನ್ನಾಗಿತ್ತು ಅಂತ ನಾನು ನಿಮಗೇನೋ ಒಡೆದು ಹೇಳಬೇಕಾಗಿಲ್ಲ. ಈ ದಾಂಪತ್ಯ ಅಂತ ಬಂದ ಮೇಲೆ ದಾಂಪತ್ಯ ಗೀತೆಗಳನ್ನೇ ಹೆಚ್ಚು ಬರೀತಾರೆ ಅವರು. ಮನೆ ಸಂಸಾರ ಅದನ್ನು ಬಿಟ್ಟು ಹೊರಗಡೆ ಬಂದವರೇ ಅಲ್ಲ. ವಿದ್ಯಾಭ್ಯಾಸ ನಿಂತ್ರೂ ಬರವಣಿಗೆನ ನಿಲ್ಲಿಸೋದಿಲ್ಲ ನಮ್ಮ ಕವಿ. ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಅವರ ಮೊದಲನ ಕವನ ಬಿಡುಗಡೆ ಆಗುತ್ತೆ, ಅದು ಕಬ್ಬಿಗನ ಕೂಗು. ಅದಾದಮೇಲೆ ಅವರು ಬರವಣಿಗೆನ ಹಾಗೆ ಶುರು ಮಾಡ್ತಾರೆ. ಮೈಸೂರು ಮಲ್ಲಿಗೆ ಅನ್ನೋ ಕವನ ಸಂಕಲನ ನೀವೆಲ್ಲ ಕೇಳೇ ಇರ್ತೀರಾ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅದು ಬಿಡುಗಡೆ ಆಗುತ್ತೆ. ಬರೋಬ್ಬರಿ ಇನ್ನೂರ ಐವತ್ತು ಕ ಕವನನ ಅದರಲ್ಲಿ ಬರೆದಿರ್ತಾರೆ. ಈ ಇಷ್ಟೊಂದು ಕವನಗಳಿಗೆ ನಾನು ಏನಪ್ಪ ಹೆಸರಿಡ್ಲಿ ಅಂತ ಒಂದಿನ ತಿ ನಂ ಶ್ರೀಕಂಠಯ್ಯ ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ ನಮ್ಮ ಕೆ ಎಸ್ ನರಸಿಂಹಸ್ವಾಮಿ ಅವರು. ಏನಪ್ಪ ಎಲ್ಲಿ ತನಕ ಬಂತು ನಿನ್ನ ಬರವಣಿಗೆ ಅಂತ. ಬರೀತಾನೇ ಇದ್ದೀನಿ ಅಂತ ಹೇಳ್ತಾರೆ. ಏನಂತ ಹೆಸರಿಟ್ಟಿದ್ಯಾ ಕವನ ಸಂಕಲನಕ್ಕೆ ಅಂತ ಕೇಳ್ತಾರೆ. ಆಗ ನರಸಿಂಹಸ್ವಾಮಿ ಅವ್ರು ಹೇಳ್ತಾರೆ, ಇನ್ನೂ ಏನು ಹೆಸರು ಏನು ಅಂತ ಹೆಸರು ಇಟ್ಟಿಲ್ಲ, ಏನು ಹೆಸರಿಡೋದು ಗೊತ್ತಾಗ್ತಿಲ್ಲ ಅಂತ. ಅದಕ್ಕೆ ಯಾಕೆ ಯೋಚಿಸ್ತಾ ಇದೆಯಾ ಅಂತ ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಮೈಸೂರಿನ ರೋಡಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಒಬ್ರು ಮುಸ್ಲಿಂ ಮಹಿಳೆ ಮಲ್ಲಿಗೆ ಹೂವನ್ನ ಕಟ್ತಾ ಇರ್ತಾರೆ. ನೋಡಲ್ಲಿ ತಿರುಗಿ ನೋಡು, ಆ ಮೈಸೂರು ಮಲ್ಲಿಗೆ ಅಂತಲೇ ಹೆಸರಿಡು ಅಂತ ಹೇಳ್ತಾರೆ. ಹಾಗೆ ಕವನ ಸಂಕಲನಕ್ಕೆ ಮೈಸೂರು ಮಲ್ಲಿಗೆ ಅನ್ನೋ ಹೆಸರು. ಅದು ಸಾವಿರದ ಒಂಬೈನೂರ ನಲವತ್ತ ಎರಡರಲ್ಲಿ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಸಮಾರಂಭಕ್ಕೆ ನಮ್ಮ ರಾಷ್ಟ್ರಕವಿ Kuvempu ಅವರು, ಹಾಗೆ ಕನ್ನಡ ಸಾಹಿತ್ಯಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ನಮ್ಮ ದತ್ತಾತ್ರೇಯ ರಾಮಚಂದ್ರ beandre ಅವರು ಕೂಡ ಬಂದಿರ್ತಾರೆ. ಎಲ್ಲರೂ ಕೂಡ ತುಂಬ ಸಂಭ್ರಮದಿಂದ ಸಡಗರದಿಂದ ಆ ಸಂಕಲನವನ್ನು ಬಿಡುಗಡೆ ಮಾಡ್ತಾರೆ. ನಮ್ಮ ಕೆ ಎಸ್ ನರಸಿಂಹಸ್ವಾಮಿ ಅವ್ರನ್ನ ಅದು ಎತ್ತರಕ್ಕೆ ತಗೊಂಡು ಹೋಗ್ತದೆ. ಇವತ್ತು ಕೂಡ ಮೈಸೂರು ಮಲ್ಲಿಗೆ ಅಂತಂದರೆ ನಮಗೆ ನಿಮಗೆಲ್ಲ ನೆನಪಾಗೋದು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಕೆ ಎಸ್ ನರಸಿಂಹಸ್ವಾಮಿಯವರು ಯಾವಾಗಲೂ ಕೂಡ ದಾಂಪತ್ಯವನ್ನು ಬಿಟ್ಟು ಹೊರಗಡೆ ಬಂದವರೆಲ್ಲ, ಅದ್ರ ಸುತ್ತಲೇ ಅವರು ಕವನಗಳನ್ನ ರಚನೆ ಮಾಡ್ತಾರೆ. ಅದಕ್ಕೆ ಸಾಕ್ಷಿಯಂತೆ ಅವರ ಹಲವಾರು ಕವನಗಳನ್ನ ನಾವು ನೋಡ್ಬೋದು. ಮನೆಯ ನೋವು, ಒಂದು ಹೆಣ್ಣಿನ ನೋವು ನಲಿವು ತುಮುಲಗಳು ಅವೆಲ್ಲನೂ ಕೂಡ ತಮ್ಮ ಬರವಣಿಗೆಯ ಮೂಲಕ ಇಳಿಸ್ತಾರೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಒಬ್ಬ ಮದುವೆಯಾಗಿ ಮೊದಲ ದಿನ ಗಂಡನ ಮನೆಗೆ ಹೋದಂಥ ಒಂದು ಹೆಣ್ಣನ್ನು ಕುರಿತು ಅವಳ ನೋವು ಸಂಕಟಗಳು ಏನು ಅನ್ನೋದನ್ನು ಅವರ ಕವನದಲ್ಲಿ ಬರೀತಾರೆ. ಮೊದಲ ದಿನ ಮೌನ, ಮೊದಲ ದಿನ ಮೌನ, ಅಳುವೇ ತುಟಿಗೆ ಬಂದಂತೆ, ಚಿಂತೆ ಬಿಡಿ ಹೂವ ಮುಡಿದಂತೆ. ಈ ಗೀತೆ ಪ್ರತಿಯೊಬ್ಬ ಹೆಣ್ಣು ಮಕ್ಳಿಗೂ ಕೂಡ ಮದುವೆಯಾಗಿ ಗಂಡನ ಮನೆಗೆ ಹೋಗಿರ್ತಾರಲ್ಲ, ಆ ಸಂದರ್ಭದಲ್ಲಿ ಇದನ್ನು ಅನಿಸುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಟಿ ಎಸ್ ನಾಗಾಭರಣ ಅವರ ನಿರ್ದೇಶನದಲ್ಲಿ ಮೈಸೂರು ಮಲ್ಲಿಗೆ ಚಲನಚಿತ್ರ ತೆರೆ ಕಾಣುತ್ತೆ. ಅದಕ್ಕೂ ಕೂಡ ನಮ್ಮ ಕವಿ ಒಂದು ಗೀತೆನ ಬರ ಬರೀತಾರೆ. ಆ ಗೀತೆಗೆ ನರಸಿಂಹಸ್ವಾಮಿಯವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಅದು ಕೂಡ ಅವರ ಹೆಗ್ಗಳಿಕೆಯನ್ನು ಹೆಚ್ಚು ಮಾಡುತ್ತೆ. ಅವರ tereda baagilu ಕವನ ಸಂಕಲನ ಬಿಡುಗಡೆ ಆಗುತ್ತೆ. ಆ ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಕೆ ಎಸ್ ನರಸಿಂಹಸ್ವಾಮಿ ಅವರು ಅನ್ಕೋತಾರೆ, ಇಲ್ಲಪ್ಪ ಈ ಕವಿತೆ ಬಿಡುಗಡೆ ಆದಮೇಲೆ ನಾನು ಒಳ್ಳೆ ದುಡ್ಡನ್ನಾರು ನೋಡ್ಬೋದಾ ಅಂತ. ಆದರೆ ಅದು ಆಗೋದೇ ಇಲ್ಲ. ಅವತ್ತು ಸುಮಾರು ಪ್ರತಿಗಳಿಗೆ ಖಾಲಿ ಆಗುತ್ತೆ, ಅವತ್ತು ಕೂಡ ಅವ್ರು ದುಡ್ಡು ನೋಡೋಕ್ಕಾಗೋದೇ ಇಲ್ಲ. ಆವಾಗಿನ ಕಾಲದ ಕವಿಗಳೇನಿದ್ರು ಅವ್ರಿಗೆ ನಮ್ಮ ರವಿ ಬೆಳಗೆರೆ ಅಂತವರೆಲ್ಲ ಒಂದೊಂದು ಮಾತು ಹೇಳ್ತಾರೆ, ಈಗಿನ ಬರಹಗಾರರು ಏನಿದ್ದಾರೆ ಅವರು ವ್ಯವಹಾರದ ಬರಹಗಾರರು, ಅವ್ರು ಸ್ವತಃ ಅವರೇ ಅವ್ರಿಗೆ ಹೇಳ್ಕೊತಾರೆ. ಆದರೆ ಆವಾಗಿನ ಕವಿಗಳಿದ್ರಲ್ಲ ಅವರು ಒಳ್ಳೆ ವ್ಯವಹಾರಗಾರ ಆಗಿರಲಿಲ್ಲ, ಅದಕ್ಕೆ ಅವ್ರು ಒಳ್ಳೆ ದುಡ್ಡನ್ನ ನೋಡೋಕ್ಕಾಗಲಿಲ್ಲ, ನಾವೀಗ ಒಳ್ಳೆ ದುಡ್ಡು ನೋಡ್ತಾ ಇದ್ದೀವಪ್ಪ ಅಂತ. ಒಂದಿನ ಒಬ್ಬ ಹುಡುಗ ಬಂದ್ಬಿಟ್ಟು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವ್ರ ಹತ್ರ ಬಂದು ಕೇಳ್ತಾರೆ, ಸರ್ ನಿಮ್ಮ ಪ್ರತಿಯೊಂದು ಕವಿತೆಯಲ್ಲೂ ಕೂಡ ಹೆಂಡತಿ ಇದನ್ನೇ ವಿಶ್ವ ಇಟ್ಕೊಂಡು ಬರಿತಾ ಇರ್ತೀರಾ, ಈ ಪ್ರತಿ ಕವಿತೆಯಲ್ಲಿರೋರು ನಿಮ್ಮ ಹೆಂಡತಿನಾ ಅಂತ. ಅದಕ್ಕೆ ನಸುನಕ್ಕ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಹೇಳ್ತಾರೆ, ಯೋಚನೆ ಮಾಡಿ, ಮಾನಸಿಕ ಮಡದಿರು ಇರ್ತಾರಪ್ಪ ಅಂತ. ಅಂದರೆ ಅವರು ದಾಂಪತ್ಯ ಗೀತೆನೇ ಬರಿತಾ ಇರ್ತಾರಲ್ಲ, ಹಾಗೆ ಮಾನಸಿಕವಾಗೂ ಮಡದಿರು ಇರ್ತಾರೆ ಅಂತ ನಸುನಕ್ಕು ಹೇಳ್ತಾರೆ. ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ಭಾವಗೀತೆಗಳು ಎಲ್ಲರ ಕಿವಿಯನ್ನು ಇಂಪು ಮಾಡ್ತವೆ. ಆ ಭಾವಗೀತೆಗಳನ್ನ ಹಲವಾರು ಸಿನಿಮಾಗಳಲ್ಲೂ ಕೂಡ ಅಳವಡಿಸ್ಕೊಂಡಿದ್ದಾರೆ. ಇಂದಿಗೂ ಕೂಡ ನಾವು ನೀವೆಲ್ಲ ಕೇಳೇ ಇರ್ತೀವಿ. ಅದರಲ್ಲೂ ಕೂಡ ಫೇಮಸ್ ಆದಂಥದ್ದು ಇದು. ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಅರಸುತ್ತ ಬಾನಿನ ನಡುವೆ ಚಂದಿರ ಬಂದಿತ್ತು, ಹುಣ್ಣಿಮೆ ಚಂದಿರ ಬಂದಿತ್ತು ಎನ್ನುವ ಭಾವಗೀತೆ ಆಗಿರ್ಬೋದು. ಹಲವಾರು ಭಾವಗೀತೆಗಳನ್ನ ನೀವೆಲ್ಲರೂ ಕೇಳೇ ಇರ್ತೀರಾ. ಅದರಲ್ಲೂ ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹವನು, ಒಳಗೆ ಬರಲಪ್ಪಣೆಯ ದೊರೆಯೇ, ಇವೆಲ್ಲ ಕೂಡ ಎಷ್ಟೊಂದು ಜನಜನಿತವಾದದ್ದು ಅಂದರೆ ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಗಂಡ ಹೆಂಡತಿಯ ದಾಂಪತ್ಯ ಯಾವತ್ತೂ ಕೂಡ ಬಿಡಿಸಲಾಗದ ಒಂದು ಬಾಂಧವ್ಯ, ಅದಕ್ಕೆ ಸಾಕ್ಷಿಯಾಗುವಂತೆ ಈ ಕವಿತೆನ ಬರೀತಾರೆ. ಹೆಂಡತಿ ತವ್ರ ಮನೆಗೆ ಹೋಗಿರ್ತಾಳೆ, ಆಗ ಅವಳು ಗಂಡನಿಗೆ ಹೇಳಬೇಕು, ಅದು ಯಾವ ರೀತಿ ನಮ್ಮ ಕವಿ ಬರೀತಾರೆ. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವನಿಗೆ ಒರೆಯಲಿಟ್ಟು ಅಂತ. ಆದರೆ ತೌರ ಸುಖದೊಳಗೆ ನಾನು ಇದ್ದೀನಿ, ಹಾಗಂತ ನಾನು ನಿಮ್ಮನ್ನ ಮರ್ತಿದ್ದೀನಿ ಅಂತ ಅನ್ಕೋಬೇಡಿ, ನಿಮ್ಮ ಒಂದು ಪ್ರೀತಿ ಏನಿದೆ ಅದನ್ನು ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅವರು ಬರೀತಾರೆ. ನಿಜವಾಗ್ಲೂ ಕೂಡ ಈ ಕವಿತೆಗಳೆಲ್ಲನೂ ನಾವು ಕೇಳ್ತಾ ಇದ್ದಾಗ ನಮ್ಗನ್ಸುತ್ತೆ ಗಂಡ ಹೆಂಡತಿಯ ಬಾಂಧವ್ಯಕ್ಕೆ ಯಾವಾಗಲೂ ಕೂಡ ಬಡತನ ಇಲ್ಲ ಅಂತ. ದಾಂಪತ್ಯ ಗೀತೆಗಳ ರಚನೆಯಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವ್ರನ್ನ ಮೀರ್ಸೋರೇ ಇಲ್ಲ. ಗಂಡ ಹೆಂಡತಿಯವರ ಬಾಂಧವ್ಯವನ್ನು ಯಾವ ಮಟ್ಟಕ್ಕೆ ಬರೀಬೇಕು ಅನ್ನೋದನ್ನ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವ್ರನ್ನ ನೋಡಿ ನಾವು ಕಲಿ ಕಲಿಬೇಕು. ಗಂಡ ಹೆಂಡತಿಯನ್ನ ಬಾಂಧವ್ಯ ಬಂದಾಗ ತಮಾಷೆಯಾಗಿ ಗಂಡ ಹೆಂಡತಿಯರು ಮಾತಾಡ್ಕೋತಾ ಇರ್ತೀವಿ, ನಮ್ಮೂರು ಇಷ್ಟನಾ ನಿಮಗೆ, ನಿಮ್ಮೂರು ಇಷ್ಟನಾ ಅಂತ. ಅದನ್ನು ಕೂಡ ತನ್ನ ಕವಿತೆಯಲ್ಲಿ ಇಳಿಸ್ತಾರೆ ನರಸಿಂಹಸ್ವಾಮಿಯವರು. ಒಂದಿರುಳು ಕನಸಿನಲ್ಲಿ ನನ್ನವಳ ಕೇಳಿದೆನು ಚಂದ ನಿನಗಾವುದೆಂದು, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಚಂದ ನಿನಗಾವುದೆಂದು ಅಂತ. ಆದರೆ ನಾವು ಕೇಳಿರ್ತೀವಿ, ನಾವು ನಿಮ್ಮ ನಮ್ಮೂರು ಇಷ್ಟನಾ ನಿಮ್ಮೂರು ಇಷ್ಟನಾ ಯಾವ ಊರು ಇಷ್ಟ ಅಂತ. ಅದನ್ನು ಕೂಡ ತನ್ನ ಕವಿತೆ ಎಷ್ಟು ಚೆನ್ನಾಗಿ ಅವರು ವರ್ಣನೆ ಮಾಡ್ತಾರೆ ಅಂತ. ಆ ಕವಿತೆಗಳೆಲ್ಲ ನೀವು ಒಂದ್ಸರಿ ಕೇಳಿ. ನಾನು ಮೊದಲೇ ಹೇಳಿದೆ ನಿಮಗೆ, ನಮ್ಮ ಕೆ ಎಸ್ ನರಸಿಂಹಸ್ವಾಮಿ ಮತ್ತು ವೆಂಕಮ್ಮ ಅವ್ರ ದಂಪತಿಗಳಿಗೆ ಎಂಟು ಜನ ಮಕ್ಕಳು ಅಂತ. ಮಗು ಅಳ್ತಾ ಇದ್ರೆ ಅದು ಮಲಗ್ಸೋಕ್ಕೆ ಕಷ್ಟಪಡಬೇಕಾಗಿಲ್ಲ. ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ಈ ಗೀತೆನ ನೀವು ನೋಡಿದ್ರೆ ನಿಮ್ಮನೆ ಮಗುನೂ ಕೂಡ ಆರಾಮಾಗಿ ಮಲಗುತ್ತೆ. ಆ ಥರ ಗೀತೆನ ಇಲ್ಲಿ ರಚನೆ ಮಾಡಿದ್ದಾರೆ. ಅತಿತ್ತ ನೋಡದಿರು ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ ಜೋ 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 ಜೋ. ಎಷ್ಟು ಚೆನ್ನಾಗಿದೆ ಅಲ್ವಾ? ಪ್ರತಿಯೊಂದು ಮನೇಲೂ ಕೂಡ ಇದೇ ರೀತಿಯ ಭಾವಗೀತೆಗಳು ಗಂಡ ಹೆಂಡತಿಲಾಗಿರ್ಬೋದು, ಮಕ್ಕಳ ನಡುವೆ ಆಗಿರ್ಬೋದು ಇರಬೇಕು ಅಂತ ನಮ್ಗನ್ಸುತ್ತೆ. ಅದೇ ರೀತಿಯ ಭಾವಗೀತೆಗಳನ್ನ, ದಾಂಪತ್ಯ ಗೀತೆಗಳನ್ನು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಂಥದ್ದು. ನಿಜವಾಗ್ಲೂ ಹೇಳ್ತೀನಿ, ಅಂದಿನ ಕವಿಗಳಲ್ಲಿ ಅದು ಯಾವ ಮಟ್ಟಕ್ಕೆ ಒಂದು ಗಂಡ ಹೆಂಡತಿಯ ಸಂಬಂಧ, ಒಂದು ಬಾಂಧವ್ಯ ಅಷ್ಟು ಬಡತನದಲ್ಲಿ ಅಷ್ಟೊಂದು ಜನ ಮಕ್ಕಳುಗಳ ನಡುವೆ ಹೇಗಿತ್ತಪ್ಪ ಅನ್ನೋದಕ್ಕೆ ಎಲ್ಲ ಕವಿತೆಗಳನ್ನ ನಾವು ನೋಡ್ಬೋದು. ಇದುವರೆಗೆ ನಾವು ಸಾಕಷ್ಟು ಕವಿತೆಗಳನ್ನ ನೋಡಿದ್ದೀವಿ. ಹಾಗೆ ಹೆಂಡತಿಯನ್ನ ಒಂದು ಕುರಿತು ಹೇಳ್ತಾರೆ. ನಿನ್ನ ಪ್ರೇಮದ ಪರಿಯ ನಾನರಿಯೇ ಕನಕಾಂಗಿ, ನಿನ್ನೊಳಿದೆ ನನ್ನ ಮನವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಸೊಗಸಾಗಿದೆ ಅಲ್ವಾ. ಪ್ರತಿಯೊಬ್ಬ ಗಂಡ ಹೆಂಡತಿಯರ ಜೀವನದಲ್ಲೂ ಕೂಡ ಇದೇ ರೀತಿಯ ಮನಸ್ಸು ಇರಬೇಕೇನೋ. ನನ್ನ ಗಂಡನಲ್ಲಿ ನನ್ನ ಮನಸ್ಸಿದೆ, ನನ್ನಲ್ಲಿ ನನ್ನ ಗಂಡನ ಮನಸ್ಸಿದೆ ಅನ್ನೋ ಅಂಥ ಒಂದು ಸಂದೇಶವನ್ನು ಈ ಸಾರ್ತಾರೆ. ಆಗ ಯಾವುದು ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಂತ ಬರೋದೇ ಇಲ್ಲ. ಏಕೆಂದರೆ ಅವ್ರ ಹತ್ರ ನಮ್ಮ ಮನಸ್ಸಿದೆ ಅನ್ನೋ ಒಂದು ಬಾಂಧವ್ಯನ ಇಲ್ಲಿ ಕವಿ ನರಸಿಂಹಸ್ವಾಮಿಯವರು ಕಟ್ಕೊಡ್ತಾರೆ. ಈ ಎಲ್ಲ ಕವಿತೆಗಳು ಕೇವಲ ನರಸಿಂಹಸ್ವಾಮಿಯವರಿಗೆ ಮಾತ್ರ ಸೀಮಿತವಾದದ್ದಲ್ಲ, ಇಂದಿಗೂ ಕೂಡ ಪ್ರತಿಯೊಂದು ಒಂದು ದಾಂಪತ್ಯ ಜೀವನದಲ್ಲೂ ಕೂಡ ಇವನ್ನೆಲ್ಲ ನಾವು ಅಳವಡಿಸ್ಕೋಬೇಕು. ಈ ಗೀತೆಗಳೆಲ್ಲ ನಾವು ನೋಡಿದ್ಮೇಲೆ ಕೆ ಎಸ್ ನರಸಿಂಹಸ್ವಾಮಿಯವರ ಜೀವನ ಕೇವಲ ಸುಖಕರವಾಗಿತ್ತು ಅಂತ ನೀವು ಅನ್ಕೋಬೇಕಾಗಿಲ್ಲ. ಅವರು ಸಾಕಷ್ಟು ನೋವುಗಳನ್ನು ಕೂಡ ಅನುಭವಿಸಿದ್ದಾರೆ. ಒಮ್ಮೆ ನರಸಿಂಹಸ್ವಾಮಿಯವರ ಹೆಂಡತಿ ವೆಂಕಮ್ಮನವರು ಮತ್ತೆ ಅವರ ಮಗುಗೆ ಹುಷಾರಿಲ್ದಂಗೆ ಆಗುತ್ತೆ. ಆದರೆ ನಮ್ಮ ನಾವು ಈಗಾಗಿದ್ರೆ ಏನಾದರೂ ಒಂದು ಮಾರಿನೋ ಅಥವಾ ಅಡ ಇಟ್ಟೋ ಹುಷಾರು ತಪ್ಪದವ್ರನ್ನ ಹುಷಾರು ಮಾಡ್ಬೋದು. ಆದರೆ ಕವಿಗೆ ಅವ್ರ ಹತ್ರ ಏನೂ ಇರಲಿಲ್ಲ. ಆದರೆ ಅವ್ರ ಪ್ರಾಣಕ್ಕೆ ಪ್ರಾಣ ಆಗಿದ್ದು ಅವರ ಮೈಸೂರು ಮಲ್ಲಿಗೆ ಕವನ ಸಂಕಲನ. ಅಂದಿನ ಪ್ರಕಾಶಕರು ಡಿ ವಿ ಕೃಷ್ಣಮೂರ್ತಿಯವರ ಹತ್ರ ತನ್ನ ಮೈಸೂರು ಮಲ್ಲಿಗೆಯ ಇಡೀ ರೈಟ್ಸ್ನ ತಗೊಂಡೋಗಿ ಅವ್ರ ಹತ್ರ ಕೊಟ್ಬಿಡ್ತಾರೆ. ಅವ್ರಿಗೆ ಮಾರಿ ಕೇವಲ ನಾನ್ನೂರು ರೂಪಾಯಿನ ಪಡ್ಕೊಂಡು ಆಸ್ಪತ್ರೆಗೆ ತೋರಿಸ್ತಾರೆ. ಅವರು ತುಂಬ ನೋವಾಗುತ್ತೆ. ಯಾಕೆಂದರೆ ಅವರ ಹೆಸರನ್ನ ಎತ್ ಎಷ್ಟು ಎತ್ತರಕ್ಕೆ ತಗೊಂಡೋದಂಥ ಮೈಸೂರು ಮಲ್ಲಿಗೆ ಕವನ ಸಂಕಲನ ಅವ್ರು ಹೋಗಿ ಅಲ್ಲಿ ಮಾರೋದು ಅಂತಂದರೆ ಸುಮ್ಮನೆ ತಮಾಷೆನಾ? ಅದೇಗೋ ಸದ್ಯ ಅವ್ರು ಬದುಕಿದಾಗಲೇ ಆ ಇಡೀ ರೈಟ್ಸ್ನ ಕೃಷ್ಣಮೂರ್ತಿಯವರು ಅವ್ರಿಗೆ ವಾಪಸ್ ಮಾಡ್ತಾರೆ. ಮತ್ತೆ ನಮ್ಮ ಮನೆಗೆ ಮರಳಿ ಮಗು ಬಂದಿದೆ ಅಂತ ಅವರು ಖುಷಿ ಪಡ್ತಾರೆ. ತದನಂತರ ಕೆ ಎಸ್ ನರಸಿಂಹಸ್ವಾಮಿಯವರ ಆರೋಗ್ಯ ಕೂಡ ಹದಗೆಡುತ್ತೆ. ಆವಾಗಲೂ ನರಸಿಂಹಸ್ವಾಮಿಯವರ ಹತ್ರ ಏನೂ ಇರೋದಿಲ್ಲ. ಆಗಲೂ ಬೇರೆ ಈ ದಾರಿ ಏನಿಲ್ಲ ಏನಿದೆ, ಮತ್ತೆ ತಗೊಂಡೋಗಿ ತನ್ನ Iravatha ಕವನ ಸಂಕಲನವನ್ನು ಅದೇ ಡಿ ವಿ ಕೃಷ್ಣಮೂರ್ತಿಯವರ ಹತ್ರ ಅಡ ಇಡ್ತಾರೆ ಕೇವಲ ಇನ್ನೂರು ರೂಪಾಯಿಗೆ. ಅದೇ ಜೀವನ ಅವರು ಹಾಗೆ ಸಾಕೋ ಬಂದಿದ್ದು. ಇದರ ನಡುವೆ ಹಲವಾರು ಕವನ ಸಂಕಲನಗಳನ್ನು ಬರೆದ್ರು, ನೋವು ನಲಿವುಗಳಲ್ಲಿ ಜೊತೆಯಾಗಿದ್ದರು. ಈ ಎಲ್ಲ ನೋವುಗಳ ನಡುವೆಯೂ ಕೂಡ ಕೆ ಎಸ್ ನರಸಿಂಹಸ್ವಾಮಿಯವ್ರಿಗೆ ಹಲವಾರು ಗೌರವಗಳು, ಮನ್ನಣೆಗಳು ಸಿಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೈಸೂರಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅದರಲ್ಲಿ ಅವರು ಅಧ್ಯಕ್ಷರಾಗಿರ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಅವ್ರಿಗೆ ಗೌರವ ಡಿಲೀಟ್ ಕೂಡ ದೊರಕುತ್ತೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ, ಮಾಸ್ತಿ ಪ್ರಶಸ್ತಿ ಸಿಗುತ್ತೆ, ಪಂಪ ಪ್ರಶಸ್ತಿ ಸಿಗುತ್ತೆ. ಎಲ್ಲ ಪ್ರಶಸ್ತಿಗಳಿಗೂ ನಮ್ಮ ಕೆ ಎಸ್ ನರಸಿಂಹಸ್ವಾಮಿ ಅವರು ಭಾಜನರಾಗ್ತಾರೆ. ಒಂದಿನ ನಮ್ಮ ರಾಷ್ಟ್ರಕವಿ ಶಿವರುದ್ರಪ್ಪ ಅವರು ಕೆ ಎಸ್ ನರಸಿಂಹಸ್ವಾಮಿ ಅವರನ್ನ ನೋಡೋಕ್ಕೆ ಅವ್ರ ಮನೆಗೆ ಬಂದಿರ್ತಾರೆ. ಆಗ ಅವರು ಅವ್ರ ಮನೇನ ನೋಡ್ಬಿಟ್ಟು ಸುತ್ತ ಅವ್ರ ಮನೆ ಎಲ್ಲ ಸುತ್ತ ಅವರು ಬರೀ ಗೌರವ ಪ್ರಶಸ್ತಿಗಳು ಏನು ಪ್ರಶ ಅವೆಲ್ಲ ಇದ್ವಲ್ಲ, ಅವನ್ನೆಲ್ಲ ನೋಡ್ಬಿಟ್ಟು ಕೇಳ್ತಾರೆ, ಏನು ನಿಮ್ಗೆ ಇಷ್ಟೆಲ್ಲ ಪ್ರಶಸ್ತಿಗಳು ಸಿಕ್ಕಿದೆ ಅಂತ. ಆಗ ಒಳಗಡೆ ಇದ್ದಂಥ ವೆಂಕಮ್ಮನವರು ಹೇಳ್ತಾರೆ, ಏನಪ್ಪ ಮಾಡೋದು ಈ ಪ್ರಶಸ್ತಿಗಳೆಲ್ಲ ತಗೋಬಿಟ್ಟು ಈ ತಗಡನ್ನೆಲ್ಲ ತೆಗೆದು ಒರೆಸಿ ಒರೆಸಿ ಇಡೋದೇ ಆಗ್ಬಿಟ್ಟೈತೆ, ಇದಕ್ಕಿಂತ ಒಂಚೂರು ಏನಾದ್ರು ದುಡ್ಡು ಗಿಡ್ಡು ಕೊಟ್ಟಿದ್ರೆ ತರಕಾರಿಗೋ ಆಸ್ಪತ್ರೆಗೋ ಮಾತ್ರೆ ಖರ್ಚಿಗೋ ಆಗೋದು ಅಂತ ಹೇಳ್ತಾರೆ. ಆದರೆ ನೋಡಿ ಅವರ ಜೀವನ ಹೇಗಿತ್ತು ಅಂತ. ಇನ್ನೊಂದು ವಿಷಯ ಅಂದರೆ, ಕೆ ಎಸ್ ನರಸಿಂಹಸ್ವಾಮಿಯವರು ಎರಡು ಸರಿ ಮನೆ ಕಟ್ತಾರೆ, ಮನೇಲಿ ಜೀವನ ಮಾಡಬೇಕು ಅಂತ. ಆದರೆ ಯಾಕೋ ಏನೋ ಎರಡು ಸರಿನೂ ಕೂಡ ಅವರ ಮನೆಗಳನ್ನ ಮಾರ್ಕೋತಾರೆ. ಹೌಸಿಂಗ್ ಬೋರ್ಡಲ್ಲಿ ವಾಸ ಮಾಡ್ತಾಯಿದ್ರು ಕೂಡ, ಆದರೆ ಒಂದು ಸ್ವಂತಕ್ಕೆ ಹೌಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ನಮ್ಮ ಕೆ ಎಸ್ ನರಸಿಂಹಸ್ವಾಮಿ ಅವ್ರಿಗೆ. ಈಗೆಲ್ಲ ನಾವು ಆಸ್ತಿ ಸಂಪಾದನೆ ಮಾಡಬೇಕು, ಅಂತಸ್ತನ್ನ ಸಂಪಾದನೆ ಮಾಡಬೇಕು, ಹಾಗೆ ಹೀಗೆಲ್ಲ ಅಂತ ಯೋಚನೆ ಮಾಡ್ತೀವಿ. ಆದರೆ ಆಗಿನ ಕವಿಗಳ ಕಷ್ಟ ಹೇಗಿತ್ತು ಅಂತ ಅವರ ಜೀವನನ ನೋಡಿದಾಗ ನಮಗನ್ಸುತ್ತೆ, ಅವರ ಕಷ್ಟಗಳ ಮುಂದೆ ನಮ್ಮ ಯಾವ ಕಷ್ಟಗಳು ಕಷ್ಟವ ಅಲ್ವೇ ಅಲ್ಲ. ಆ ಮಟ್ಟಕ್ಕೆ ಅವರ ಕಷ್ಟಗಳು ಪ್ರತಿಯೊಬ್ಬರ ಕ ಕವಿಗಳ ಜೀವನದಲ್ಲೂ ನಡೆದಿದೆ. ಅದರಲ್ಲೂ ಕೂಡ ಇಷ್ಟೆಲ್ಲ ಹೆಸರುಗಳನ್ನ ಮಾಡಿದರೆ ಇವತ್ತಿಗೂ ಕೂಡ ನಾವು ಅವರ ಕವನಗಳನ್ನು ಓದ್ತೀವಿ, ಅವರ ಜೀವನ ಚರಿತ್ರೆನ ಓದ್ತೀವಿ, ಅದರಿಂದ ನಾವು ಪರಿವರ್ತನೆ ಆಗಬೇಕು. ಇಷ್ಟೆಲ್ಲ ಜೀವನವನ್ನು ನೋಡ್ಕೊ ಬಂದಂಥ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು ಎರಡು ಸಾವಿರದ ಮೂರರಲ್ಲಿ ಬೆಂಗಳೂರಿನಲ್ಲೇ ಅಸು ನೀಗುತ್ತಾರೆ. ನೀವು ನೋಡಿದ್ರಿ ಅಲ್ವಾ ಕೆ ಎಸ್ ನರಸಿಂಹಸ್ವಾಮಿಯವರ ಬದುಕು ಎಷ್ಟೊಂದು ಸೊಗಸಾಗಿತ್ತು, ಅವರ ಕವಿತೆಗಳ ಮೂಲಕ ಎಷ್ಟು ನಮಗೆ ಕಟ್ಟಿಕೊಟ್ಟಿದ್ದಾರೆ ಅಂತ. ಅವರ ಸಾಹಿತ್ಯಕ್ಕೆ ಅವರ ಇಡೀ ಒಂದು ಬದುಕೆ ಪೂರ್ಣ ಆಗಿತ್ತು. ಇಷ್ಟು ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರ ಬದುಕು ಒಂದು ಸಣ್ಣ ಮಟ್ಟದಲ್ಲಿ ನಾನು ನಿಮಗೆ ಪರಿಚಯಿಸಿದ್ದೀನಿ ಅನ್ಕೊತೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.